ಕಾರ್ಸ್ ಅಲ್ಲದೆ ಕಮರ್ಷಿಯಲ್ ವೆಹಿಕಲ್ಸ್ ಕೂಡ ಇದೆ. ನೀವು ನೋಡ್ತಾ ಇರ್ಬೋದು ನಮ್ಮ ಹಿಂದೆ ಇರುವಂಥ ವೆಹಿಕಲ್ಸು. ಈಗ ಹಳ್ಳಿಯಿಂದ ತರಕಾರಿ ಆಗಲಿ ಮತ್ತೊಂದಾಗಲಿ ಸಾಗಾಣಿಕೆ ಮಾಡೋಂಥ ಗಾಡಿಗಳು ಸಿಗುತ್ತೆ. ಆಮೇಲೆ ಸಿಟಿ ಒಳಗಡೆ ಲೈಟ್ ಗೂಡ್ಸ್ ವೆಹಿಕಲ್ ನಮ್ಮ ಪೋರ್ಟ್ರಿಗೆ ಅಟ್ಯಾಚ್ ಮಾಡ್ಕೋಬೋದು, ಕಂಪ್ನಿ ಲಾಜಿಸ್ಟಿಕ್ಸ್ಗೆ ಅಟ್ಯಾಚ್ ಮಾಡ್ಕೋಬೋದು, ಆ ಥರ ಗಾಡಿ ಸಿಗುತ್ತೆ. ಸೊ ನಿಮಗೆ ಹಳ್ಳಿಗಳ ಕಡೆ ಹೊಡೆಯೋ ಥರ ಆಫ್ ಬಾಡಿ ಬೇಕಾ, ಲಾಂಗ್ ಹೊಡೆಯೋ ಗಾಡಿಗಳು ಬೇಕಾ, ಆ ಥರ ಪ್ರತಿಯೊಂದು ಗಾಡಿ ಪ್ರತಿಯೊಂದು ಬ್ರ್ಯಾಂಡಲ್ಲಿ, ಅಶೋಕ್ ಲೇಲ್ಯಾಂಡಲ್ಲಿ ಬೇಕಾ ಅಶೋಕ್ ಲೇಲ್ಯಾಂಡಲ್ಲಿ ಸಿಗುತ್ತೆ, ಟಾಟಾಲ್ ಬೇಕಾ ಟಾಟಾಲ್ ಸಿಗುತ್ತೆ, ಮಹೇಂದ್ರಲ್ಲಿ ಬೇಕಾ ಮಹೇಂದ್ರಲ್ಲಿ ಸಿಗುತ್ತೆ.
ನಾವು ಯಾವ ಗಾಡಿಗಳು ಸೇಲ್ ಮಾಡ್ತಾ ಇದೀವಿ, ಎಲ್ಲಾ ಗಾಡಿಗಳು ಆಸ್ is ನಲ್ಲಿ ಸೇಲ್ ಮಾಡ್ತಾ ಇದೀವಿ ಸರ್. ಯಥಾಸ್ಥಿತಿ ಹೇಗಿರುತ್ತೋ ಹಾಗೆ ಗಾಡಿ ಸಿಗುತ್ತೆ.
ಡೀಸೆಲ್ಲು, ಪೆಟ್ರೋಲು, ಇವಾಗ CNG ಬಂದಿರೋ ಆಪ್ಷನ್ ಸಮೇತ ಎಲ್ಲ ಥರ ಗಾಡಿಗಳು ಸಿಗುತ್ತೆ ಸರ್.
ಗಾಡಿ ನೋಡ್ಮೇಲೆ ಪೂರ್ಣ ಜವಾಬ್ದಾರಿ ನಿಮ್ದೇ ಆಗಿರುತ್ತೆ ಸರ್. ಗಾಡಿ ಯಾರಾದ್ರೂ ವೆಹಿಕಲ್ ನೋಡಿಲ್ಲ, ದಯವಿಟ್ಟು ಗಾಡಿಗಳನ್ನ ನೋಡ್ಕೊಂಡು ಗಾಡಿ ಕಂಡೀಷನ್ ನೋಡ್ಕೊಂಡು ಆಕ್ಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಸರ್.
ಕಮರ್ಷಿಯಲ್ ಈಗ ರೈತರಿಗಾಗಲಿ ಇಲ್ಲ ಸಿಟಿಲಿ ಓಡಿಸೋರ್ಗಾಗಲಿ ಎಲ್ಲರಿಗೂ ಬೆಸ್ಟ್ ಗಾಡಿಗಳು.
ವಿತೌಟ್ ವೆಹಿಕಲ್ ಗಾಡಿ ನೋಡ್ದಲೆ ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಆಕ್ಷನ್ ಅಲ್ಲಿ ಪಾರ್ಟಿಸಿಪೇಟ್
ಒಂದೇ ಕಡೆ ನಿಮಗೆ 50ಕ್ಕೂ ಹೆಚ್ಚು ಗಾಡಿ ಸಿಗುತ್ತೆ ಸರ್.
ಓಕೆ.
ಅವ್ರಿಗೆ ಇಷ್ಟಪಟ್ಟಿರೋ ಹಾಗೆ ಅವ್ರಿಗೆ ಚೂಸ್ ಆಗೋ ಥರ ಗಾಡಿಗಳು ಅವ್ರು ತಗೋ.
ಮಾಡಬೇಡಿ. ಗಾಡಿ ಕಂಡೀಷನ್ ಹೇಗಿದೆ ನೋಡ್ಕೊಂಡು ಮಾಡಿ. ಯಾಕೆಂದ್ರೆ ನಾವು ಯಥಾಸ್ಥಿತಿ ಹೇಗೆ ಯಾವುದೇ ಗಾಡಿ ತಗೊಂಡ್ರೆ ಕಂಪನಿಗೆ ಸರ್ವಿಸ್ ಚಾರ್ಜ್ ಮತ್ತೆ ಸರ್ವಿಸ್ ಟ್ಯಾಕ್ಸ್ ಪೇ ಮಾಡಬೇಕಾಗುತ್ತೆ ಸರ್.
ಫೋರ್ ವೀಲರ್ ಈಗ ಟಾಟಾ ಏಸಿಂದ ಹಿಡಿದು ಚಿಕ್ಕ ಗಾಡಿ, ಓಕೆನಾ, ಈಗ ಲೋಕಲಲ್ಲಿ ಓಡಿಸೋದೆ ಚಿಕ್ಕ ಗಾಡಿಯಿಂದ ಹಿಡಿದು ದೊಡ್ಡ ಗಾಡಿ 407ವರ್ಗೂ ಆಗಲಿ, 6 ವೀಲ್ ಐಚರ್ವರೆಗೂ ಆಗಲಿ ಎಲ್ಲ ಥರ ಸಿಗುತ್ತೆ.
ಉದಾಹರಣೆಗೆ ನೀವು ತಗೊಳ್ಳೋ ಮೊತ್ತ 1 ಲಕ್ಷ ಅದಕ್ಕಿಂತ ಕಡಿಮೆ ಬೆಲೆ ವಾಹನ ತಗೊಂಡ್ರೆ 2.5% ಸರ್ವಿಸ್ ಚಾರ್ಜ್, ಅಂದ್ರೆ 2.5%.
ಇಂಟ್ರಾಗಳು ಈಗ ರೀಸೆಂಟ್ ನೋಡಿ, ಇದೆಲ್ಲ ಇಂಟ್ರಾಗಳು. ಟಾಟಾ
ಆ
ಅಂದರೆ ಈ
ಇಂಟ್ರಾಲಿ
2.5%
ಓಕೆ
V10 ಬೇಕಾ, V20 ಬೇಕಾ, V30, V50 ಎಲ್ಲ ಥರ ಗಾಡಿಗಳು ಸಿಗುತ್ತೆ ಸರ್.
18% GST. ಹೀಗೆ ನೀವು 1 ಲಕ್ಷಕ್ಕೆ 50 ರೂಪಾಯಿ ಕಮ್ಮಿ 3,000 ರೂಪಾಯಿ ಸರ್ವಿಸ್ ಚಾರ್ಜ್,
ಓಕೆ.
ಟಾಪು ಟಾರ್ಪಲ್ ಬೇಕಾ ಟಾರ್ಪಲ್ ಸಿಗುತ್ತೆ, ಆಫ್ ಬಾಡಿ ಬೇಕಾ ಆಫ್ ಬಾಡಿ ಸಿಗುತ್ತೆ
ಸರ್ವಿಸ್ ಟ್ಯಾಕ್ಸ್ ನೀವು ಕಂಪನಿಗೆ ಪೇಮೆಂಟ್ ಮಾಡಬೇಕಾಗುತ್ತೆ.
ಓ, ಇದು
ನಿಮಗೆ.
5 ಲಕ್ಷದ ಮೊತ್ತ
ಟಾರ್ಪಲ್ ವಿತ್
ಹಾ
ದಾಟ್ರೆ ಆ
ಟಾರ್ಪಲ್ ಇದು
ಹೌದು, ವಿತ್ ಟಾರ್ಪಲ್ ಬೇಕಾ ಆ ಥರನೂ ಸಿಗುತ್ತೆ.
ತರ ಕ್ಯಾಲ್ಕುಲೇಷನ್ ಹಾಕೊಳ್ಳಿ ಸರ್. ನೀವು ಆ ತರ ಕ್ಯಾಲ್ಕುಲೇಷನ್ ಹಾಕೊಂಡು ನೀವು ಬಿಲ್ ಮಾಡಿ.
ಇಲ್ಲ ಕ್ಲೋಸ್ಡ್ ಕಂಟೈನರ್, ಇಲ್ಲಿ ನೋಡಿ, ಕ್ಲೋಸ್ಡ್ ಕಂಟೈನರ್ ಬೇಕಾ ಕ್ಲೋಸ್ಡ್ ಕಂಟೈನರ್ ಕೂಡ
ವಿತ್ ಅಮೌಂಟ್ ಬಿಟ್ಟು ನೀವು
ಇದಾ ಸರ್?
ಸಿಗುತ್ತೆ.
2.5% plus GST,
ಇದೆ ಅಲ್ವಾ?
ಹಾ ಹೌದು,
service charge, service tax ನ ಪೇಮೆಂಟ್ ಮಾಡಬೇಕಾಗುತ್ತೆ.
ಸೊ ಓವರ್ ಆಲ್ ಯಾವ್ಯಾವ ಥರ ಗಾಡಿ ಬೇಕೋ ಎಲ್ಲ ಥರನೂ ನಮ್ಮಲ್ಲಿ ಗಾಡಿಗಳು ಸಿಗುತ್ತೆ ಸರ್.
ಹಾಗೆ ನೀವು ತಗೊಳ್ಳೋ ಗಾಡಿಗಳಿಗೆ ಸಾಲ ಸೌಲಭ್ಯ ವ್ಯವಸ್ಥೆ ಇರುತ್ತೆ. ಯಾವ್ದು ಇರುತ್ತೆ ಅವಾಗ ಮಾತ್ರ ನಿಮ್ಗೆ ಲೋನ್ ಆಗುತ್ತೆ ಸರ್.
ಸರ್, ಮಾಮೂಲಿ ಸ್ಯಾಟರ್ಡೇನೆ ಬಂದರೆ ಎಲ್ಲ ಮಿಕ್ಸ್ಡು, ನಾವೇನು ಸಪ್ರೇಟ್ ಸಪ್ರೇಟ್ ಮಾಡಲ್ಲ.
ಯಾವ RTO ಅಂತ ಇರುತ್ತೆ, ಆ ಗಾಡಿಗಳು ಯಾವುದೇ ರೀತಿ ಲೋನ್ ಆಗೋದಿಲ್ಲ.
ಒಂದೇ ದಿವಸ ಕಾರು ಇರುತ್ತೆ, ಗೂಡ್ಸ್ ಗಾಡಿ ಎಲ್ಲ ಇರುತ್ತೆ. ಸೊ ಬರಬೇಕಾದ್ರೆ 20,120 ಕ್ಯಾಶು ಮತ್ತು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ತೊಗೊಂಬರ್ಬೇಕು.
ಅದನ್ನ ಫುಲ್ ಕ್ಯಾಶ್ ಅಲ್ಲೇ ನೀವು ತಗೊಬೇಕು. ಒರಿಜಿನಲ್ RC ಅಂತ ಯಾವ್ದು ನಿಮ್ ಕ್ಯಾಟ್ಲಾಗ್ ನಲ್ಲಿ ಇರುತ್ತೆ ನೋಡಿ, RC status, RC ಮುಂಭಾಗ ಒರಿಜಿನಲ್ ಅಂತ ಯಾವ್ದಾವ್ದು ಇರುತ್ತೆ, ಆ ಗಾಡಿಗೆ ಮಾತ್ರ ಲೋನ್ ಆಗುತ್ತೆ.
ಆಗಿಲ್ಲ ಅಂದರೆ 20,000 return ಇರುತ್ತೆ. ಮತ್ತು ಮಾಡ್ಲು ಗಾಡಿ 15, 16 ಮಾಡ್ಲು ಮೇಲ್ ತಗೊಂಡ್ರೆ ಕಸ್ಟಮರ್ಗೆ ಲೋನ್ ಕೂಡ ಇದೆ, ಲೋನ್ ಆಪ್ಷನ್ ಕೂಡ ಸಿಗುತ್ತೆ.
ಲೋನ್ ನಿಮ್ಮ ನಿಯರೆಸ್ಟ್ ತಾಲೂಕ್ ಹೆಡ್ ಕ್ವಾರ್ಟರ್ ಅಲ್ಲಿ ಶ್ರೀರಾಮ್ ಆಫೀಸ್ ಇದೆ, ಅಲ್ಲೇ ನಿಮ್ಗೆ
ಅವ್ರ ಪ್ರೊಫೈಲ್, ಅವ್ರ ಸಿಬಿಲ್ ಚೆನ್ನಾಗಿರ್ಬೇಕು.
ಓಕೆ ಸರ್, ರೈತರಿಗೆ ಏನು ಹೇಳ್ತೀರಾ ಎಕ್ಸಾಕ್ಟ್ಲಿ?
ಸಾಲ ಸೌಲಭ್ಯ ವ್ಯವಸ್ಥೆ ಇರುತ್ತೆ ಸರ್. ಅಲ್ಲೇ ಮಾಡ್ಕೊಡ್ತಾರೆ. ನಿಮ್ಗೆ ಎಷ್ಟು ಲೋನ್ ಆಗುತ್ತೆ ಅಂತ ಅಲ್ಲಿ ಕನ್ಫರ್ಮ್ ಮಾಡ್ತಾರೆ
ಯಾಕೆಂದರೆ ಸಾಕಷ್ಟು ಬೇರೆ ಬೇರೆ ಹಳ್ಳಿಗಳಿಂದ ಇಲ್ಲಿಗೆಲ್ಲ ಬರ್ತಾ ಇರ್ತಾರೆ.
ಸರ್, ಹೌದು ಸರ್, ನಮಗೆ ಇಲ್ಲೇ ಅಂತ ಅಲ್ಲ, ಬೆಂಗಳೂರು ಅಂತಾನೆ ಅಲ್ಲ, ಉತ್ತರ ಕರ್ನಾಟಕ ಆಲ್ಮೋಸ್ಟ್ ಬೇರೆ ಬೇರೆ ಊರ ಕಡೆಯಿಂದನೂ ಕಸ್ಟಮರ್ಸ್ ಬರ್ತಾರೆ ಸರ್.
ಸರ್. ನಿಮ್ಮ ಪ್ರೊಫೈಲ್ ಎಲ್ಲ ಕರೆಕ್ಟ್ ಆಗಿದ್ದು, ಸಿಬಿಲ್ ಸ್ಕೋರ್ ಇದ್ದು, ಹಾಗೂ ಸ್ವಂತ ಮನೆ ಶೂರಿಟಿ ಎಲ್ಲ ಅಥವಾ ಶೂರಿಟಿ ಅಥವಾ ನಿಮ್ದು ಸ್ವಂತ ಮನೆ ಇದ್ರೆ ಖಂಡಿತ ಲೋನ್ ಆಗುತ್ತೆ.
ಅವರು ಡೈರೆಕ್ಟಾಗಿ ಬರ್ಬೋದು. ಪ್ರತಿದಿನನೂ ಓಪನ್ ಇರುತ್ತೆ, 10 ಗಂಟೆಯಿಂದ 5 ಗಂಟೆ, ಭಾನುವಾರ ಬಿಟ್ಟು ಮತ್ತು ಪಬ್ಲಿಕ್ ಹಾಲಿಡೇಸ್ ಬಿಟ್ಟು ಪ್ರತಿದಿನನೂ ನಮ್ಮ ಆಟೋ ಮಾಲ್ ಓಪನ್ ಇರುತ್ತೆ.
ಅದಕ್ಕೆ ವೈಟ್ ಬೋರ್ಡ್ ವೆಹಿಕಲ್ಸ್ ಆದ್ರೆ 13 ಮಾಡಲು ಅಥವಾ ಅದಕ್ಕಿಂತ ಹೆಚ್ಚಿಗೆ ಮಾಡಲು ತಗೊಳ್ಳಿ. ಎಲ್ಲೋ ಬೋರ್ಡ್ ಆಗಿದ್ರೆ 15 ಮಾಡಲು ಅಥವಾ ಅದಕ್ಕಿಂತ ಹೆಚ್ಚಿಗೆ ಮಾಡಲು ಗಾಡಿ ತಗೊಂಡ್ರೆ ಲೋನ್ ಆಗುತ್ತೆ ಸರ್.
ಅವರು ಬರ್ಬೋದು, ಡೈರೆಕ್ಟಾಗಿ ಬರ್ಬೋದು. ಗಾಡಿ ಕೀ ಕೊಡ್ತೀವಿ, ಟೆಸ್ಟ್ ಡ್ರೈವ್ ಮಾಡ್ಬೋದು, ಇಲ್ಲ ಮೆಕ್ಯಾನಿಕ್ ಕರ್ಕೊಂಬಂದು ತೋರಿಸ್ಕೋಬೋದು.
ಲೋನು ಲೋ ಮಾಡ್ಲಿಗೆಲ್ಲ ಲೋನ್ ಆಗಲ್ಲ, ಲೇಟೆಸ್ಟ್ ಮಾಡಲು ತಗೊಳ್ಳಿ. ಎಲ್ಲೋ ಬೋರ್ಡ್ ಆದ್ರೆ 15, 16 ಮೇಲ್ ತಗೊಳ್ಳಿ.
ಗಾಡಿ ವೈಸ್ ಎಲ್ಲ ಅವ್ರಿಗೆ ಓಕೆ ಆಯಿತು ಅಂತಂದರೆ ಗಾಡಿ ಸೇಲ್ ಮಾಡಿ ಕೊಡ್ತೀವಿ.
ವೈಟ್ ಬೋರ್ಡ್ ಆದ್ರೆ 13 ಮಾಡಲು ಮೇಲ್ ತಗೊಳ್ಳಿ, ಖಂಡಿತ ಲೋನ್ ಆಗುತ್ತೆ.
ನಾರ್ಮಲ್ ಡೇಸು ಸೆಲ್ಲಿಂಗ್ ಇರುತ್ತೆ, ನಾರ್ಮಲ್ ಡೇಸು ಅವ್ರು ಪರ್ಚೇಸ್ ಮಾಡ್ಬೋದು.
ಓಕೆ, ಇದು ಸೀಸ್ಡ್ ವೆಹಿಕಲ್ಸಾ ಅಥವಾ ಹೇಗೆ ಸರ್ ಇದು?
ಹಾಗೆ ಗೂಡ್ಸ್ ಗಾಡಿಗಳಿಗೆಲ್ಲ 18 ಮಾಡಲು ಮೇಲ್ ತಗೊಳ್ಳಿ ಸರ್, ಲೋನ್ ಆಗುತ್ತೆ.
ಹೌದೌದು, ಸೀಸ್ಡ್ ವೆಹಿಕಲ್ಸ್ ಇದೆ, ಮತ್ತೆ ಪಾರ್ಕ್ ಅಂಡ್ ಸೆಲ್ಲು ಮತ್ತೆ ಕಸ್ಟಮರ್ಸ್ ಎಲ್ಲ ಮಿಕ್ಸ್ ಇದೆ ಸರ್.
ಲೋ ಮಾಡ್ಲು ಲೋನ್ ಆಗಲ್ಲ. ಈ ಒಂದು ಗಾಡಿ ತಗೊಂಡ್ರೆ ಅಂದ್ರೆ ನಿಮ್ಗೆ ಪೇಮೆಂಟ್ ಮಾಡಿ ಗಾಡಿ ರಿಲೀಸ್
ಕ್ಲೈಂಟ್ಸು ನಮ್ಮಲ್ಲಿ ಪಾರ್ಕ್ ಮಾಡ್ತಾರೆ ಗಾಡಿಗಳು, ಎಲ್ಲ ಥರ
Okay
ಮಾಡೋಕೆ 7 ದಿನಗಳ
ಗಾಡಿಗಳು ಇದೆ.
okay
ಬರೀ ಸೀಸ್ಡ್ ಅಂತ ಹೇಳಲ್ಲ, ಕಸ್ಟಮರ್ದು ಸಮೇತ ಎಲ್ಲ ವಿತ್ ಡಾಕ್ಯುಮೆಂಟ್ಸ್ ಇರೋಂಥ ಗಾಡಿಗಳು ಇದೆಲ್ಲ.
ಕಾಲಾವಕಾಶ ಸಿಗುತ್ತೆ. 7 ಡೇಸ್ ಅಲ್ಲಿ ನೀವು ಪೇಮೆಂಟ್ ಮಾಡಿ ಗಾಡಿ ರಿಲೀಸ್ ಮಾಡಿಸ್ಬೇಕು ಸರ್. 7 ಡೇಸ್ ಮೇಲೆ ಹೋದ್ರೆ ನಿಮ್ಗೆ ಯಾರ್ಡ್ ರೆಂಟ್ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಲೋನ್ ಆಪ್ಷನ್ ಸಿಗುತ್ತೆ, ವಿತ್ ಡಾಕ್ಯುಮೆಂಟ್ಸ್ ಇರೋಂಥ ಗಾಡಿಗಳು ಇವೆಲ್ಲ.
7 ದಿನ ಒಳಗೆ ನೀವು ಪೇಮೆಂಟ್ ಬಂದಿಲ್ಲ ಅಂದ್ರೆ ನೀವು ಕಟ್ಟಿರೋಂಥ ಅಮೌಂಟ್ ಫೋರ್ಫಿಟ್ ಆಗುತ್ತೆ ಸರ್.
sir, loan details ಬಗ್ಗೆ ಹೇಳೋದಾದರೆ, ಎಸ್ಪೆಷಲಿ ಈ ಕಮರ್ಷಿಯಲ್ ವೆಹಿಕಲ್ಸ್ಗಳಿಗೆ.
ಯಾವುದೇ ರೀತಿ ಮರು ಮಾಹಿತಿ ಇಲ್ದಲೆ ನೀವು ಕಟ್ಟಿರೋಂಥ 20,000 ಕಂಪನಿ ಮುಟ್ಗೋಡಾಗುತ್ತೆ.
ಸರ್, ಕಮರ್ಷಿಯಲ್ ಅಂದರೆ ಅದೇ ಸರ್, ಕಸ್ಟಮರ್ ಪ್ರೊಫೈಲ್ ಚೆನ್ನಾಗಿರಬೇಕು.
ದಯವಿಟ್ಟು ಒಂದ್ ವಾರ ಒಳಗಡೆ ನೀವು ರಿಲೀಸ್ ಮಾಡ್ಕೊಳ್ಳಿ.
ನಮ್ಮದು ಶ್ರೀರಾಮ್ ಫೈನಾನ್ಸು ಎಲ್ಲ ತಾಲೂಕು, ಎಲ್ಲ ಕಡೆ ಬ್ರಾಂಚ್ ಇದೆ.
ಅಥವಾ ಏನಾದ್ರೂ ಅಮೌಂಟ್ ಬರೋದಿತ್ತು, ಸ್ವಲ್ಪ ಲೇಟ್ ಆಗ್ತಿದೆ ಅಂದ್ರೆ ಆಫೀಸ್ ಮುಂದೆ ಸಮ್ ಅಮೌಂಟ್ ಅಟ್ಲೀಸ್ಟ್ ಒಂದು 30 to 40% amount ಕಟ್ಟಿ ಬೇಕಾದ್ರೆ ಇನ್ನೊಂದು ವಾರ ಟೈಮ್ ತಗೊಬೋದು.
ಅವ್ರಿರೋ ಲೋಕಲ್ ಏರಿಯಾಲೇ ಅಲ್ಲೇ ಬ್ರಾಂಚ್ಗೆ ಹೋಗಿ ಅವ್ರದ್ದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಕೊಟ್ಟರೆ ಅವರ ಪ್ರೊಫೈಲ್ ಏನಿದೆ, ಆಗುತ್ತಾ ಲೋನು, ಆಗಲ್ವಾ, ಏನಾದರೂ ಹಳೇದೇನಾದರೂ ಪೆಂಡಿಂಗ್ ಇದೆಯಾ, ಅದೆಲ್ಲ ಹೇಳ್ತಾರೆ ಸರ್.
ವಿತ್ ಯಾರ್ಡ್ ರೆಂಟ್ ಕಟ್ಟಿ ನೀವು ಗಾಡಿ ರಿಲೀಸ್ ತಗೊಬೋದು ಸರ್.
ಸೊ ಅಲ್ಲೇ ಕನ್ಫರ್ಮೇಷನ್ ಆಗುತ್ತೆ.
ಡಾಕ್ಯುಮೆಂಟ್ಗಳು ಏನೇನ್ ರನ್ನಿಂಗ್ ಇದೆ ಗಾಡಿಗಳಿಗೆ, ಎಲ್ಲಾ ಗಾಡಿಗಳಿಗೂ ನಾವು ಮೆನ್ಷನ್ ಮಾಡಿದೀವಿ.
ಸೊ ಅವ್ರ ನಿಯರೆಸ್ಟ್ ತಾಲೂಕಲ್ಲೇ ಲೋನ್ ಮಾಡಿಸಿ ಕೊಡ್ತೀವಿ. ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ.
ಇನ್ ಕೇಸ್ ಆ ಗಾಡಿಗಳಿಗೆ ನಮ್ ಕಡೆಯಿಂದ
ಓಕೆ, ಇಲ್ಲಿ ಬಂದು
ಹೌದು, ಇಲ್ಲಿ
ಸಬ್ಸ್ಕ್ರೈಬ್ ಆಗಿದ್ರೆ
ವಿಚಾರಿಸ್ಕೊಂಡು ಹೋದ್ಮೇಲೆ.
ಬಂದು ಅವ್ರ ಗಾಡಿ ಸೆಲೆಕ್ಟ್ ಮಾಡಿಕೊಂಡು ಫೈನಲೈಸ್ ಮಾಡ್ಕೊಂಡು ಹೋದ್ರೆ ಅವರ ನಿಯರೆಸ್ಟ್, ಅವ್ರಿರೋ ಅಂಥ ನಿಯರೆಸ್ಟ್ ತಾಲೂಕಲ್ಲೇ ಲೋನ್ ಮಾಡಿಸಿ ಕೊಡ್ತೀವಿ.
ಆ ಗಾಡಿ ಬಂದಾಗ ನಾನು ಅನೌನ್ಸ್ ಮಾಡ್ತೀನಿ ಸರ್. ಟ್ಯಾಕ್ಸ್ ಕೊಡಂಗಿದ್ರೆ, ಎಲ್ಲೋ ಬೋರ್ಡ್ ಆಗಿದ್ರೆ ಟ್ಯಾಕ್ಸ್, ಇನ್ಸೂರೆನ್ಸ್, FC ಕೊಡೋಂಗಿದ್ರೆ ನಾವು
ಕಸ್ಟಮರ್ ಪ್ರೊಫೈಲ್ ಚೆನ್ನಾಗಿರ್ಬೇಕು.
ಓಕೆ, ಸಾಕಷ್ಟು ರೈತರುಗಳು
ಮಾಡ್ಕೊಡ್ತೀವಿ ಸರ್. ಇನ್
ಹೌದು ಹೌದು
ತೊಗೊಂಡಿದ್ದಾರಾ ಸರ್ ಇಲ್ಲಿ?
ಕೇಸ್ ಏನಾದ್ರೂ ಲ್ಯಾಪ್ಸ್ ಆಗಿದ್ರೆ ನೀವೇ ಕಟ್ಕೊಂಡ್ ಬಂದೆ ಗಾಡಿ ರಿಲೀಸ್
ಸರ್, ನಮಗೆ ಜಾಸ್ತಿ ಬರೋದೇ ಅವರು ಸರ್.
ಓಕೆ.
ಮಾಡ್ಬೇಕು.
ಈ ಕಡೆ ಬೆಲ್ಟಲ್ಲೂ ಬರ್ತಾರೆ, ಚಿಕ್ಕಬಳ್ಳಾಪುರ, Doddaballapura, ಆಮೇಲೆ ಈ ಕಡೆ ಕೋಲಾರ, ಚಿಂತಾಮಣಿ, ಈ ಕಡೆ ಆದರೆ ನಿಮಗೆ ಬಳ್ಳಾರಿ, ಚಿತ್ರದುರ್ಗ, ಎಲ್ಲ ಕಡೆಯಿಂದನೂ ಕಸ್ಟಮರ್ಸ್ ಬರ್ತಾರೆ ಸರ್.
ವಿತೌಟ್ ಡಾಕ್ಯುಮೆಂಟ್ ಲ್ಯಾಪ್ಸ್ ನಾವು ಗಾಡಿ ರಿಲೀಸ್ ಕೊಡಲ್ಲ sir. FC okay, tax insurance yellow board ಆಗಿದ್ರೆ ಟ್ಯಾಕ್ಸ್ ಇನ್ಸೂರೆನ್ಸ್ ಕಟ್ಕೊಂಡೆ ಗಾಡಿ ರಿಲೀಸ್ ಮಾಡಬೇಕು. ವೈಟ್ ಬೋರ್ಡ್ ಆಗಿದ್ರೆ ಇನ್ಸೂರೆನ್ಸ್ ಕಟ್ಕೊಂಡೆ ಗಾಡಿ ರಿಲೀಸ್ ಮಾಡ್ಬೇಕು ಸರ್.
ಎಕ್ಸಾಕ್ಟ್ ಈ ಲೊಕೇಶನ್ನು ರೈತರು ಬರೋದಾದರೆ ಹಿಂಗೆ ಬರಬೇಕು ಬೆಂಗಳೂರಿಗೆ ಬಂದಾಗ?
ಸರ್, ಬೆಂಗಳೂರು ನೀವು ಯಾವುದೇ ನಗರ, ಯಾವುದೇ ಡಿಸ್ಟ್ರಿಕ್ಟ್ ಇರಲಿ, ಡೈರೆಕ್ಟ್ ಬೆಂಗಳೂರಿಗೆ ಬನ್ನಿ. ಬೆಂಗಳೂರಿಂದ ಯಲಹಂಕಕ್ಕೆ ಬರಬೇಕು. ಯಲಹಂಕಲ್ಲಿ ಕೋಗಿಲು ಕೆರೆ ಇದೆ.
ಇದು non stop auction sir. Lot number 1 ಇಂದ ಲಾಟ್ ನಂಬರ್ ಎಂಡ್ ವರ್ಗು ಇರುತ್ತೆ.
ಕೋಗಿಲು ಕೆರೆ ಪಕ್ಕನೇ ನಮ್ಮ ಶ್ರೀರಾಮ್ ಆಟೋಮಾಲ್ ಇದೆ ಸರ್.
ಪ್ಯಾಸೆಂಜರ್ ಗಾಡಿ ಅದಾದ್ಮೇಲೆ ಊಟಕ್ಕೆ ಒಂದು ಸಣ್ಣ ಬ್ರೇಕ್ ಕೊಡ್ತೀವಿ ಸರ್, ಒಂದು 15.
ಕೋಗಿಲಿಗೆ ಬಂದು ಯಾರೇ ಶ್ರೀರಾಮ್ ಆಟೋಮಾಲ್ ಕೇಳಿದ್ರು ಹೇಳ್ತಾರೆ.
Lot number 73. Lot number 73, 23 ಮಾಡಲ್ ಅಶೋಕ್ ಲೇಲ್ಯಾಂಡ್ ಬಡಾದೋಸ್ K 09 AA 5388. ಒಂದೊಂದಾಗಿ ಮೇಡಮ್ ಸೇಲ್ ಮಾಡ್ತಾ ಲೆಫ್ಟ್ ಹ್ಯಾಂಡ್ ಟ್ಯಾಕ್ಸ್ ಇದೆ.
FC ಮತ್ತೆ ಇನ್ಸೂರೆನ್ಸ್ ಫ್ರೆಶ್ ಸಿಗುತ್ತೆ ಸರ್. 23 ಮಾಡಲು ಅಶೋಕ ಲೇಲ್ಯಾಂಡ್ ಬಡಾ ದೋಸ್ತ್. ಬಿಡ್ ಮಾಡಿ. 8 ಲಕ್ಷ, 8 lakh, 8 lakh, 8 lakh, 8 lakh, 8 lakh 750, 7.5, 7 lakh, 7 lakh, 7 lakh, 7 lakh, 7 lakh, 7 lakh, 7 lakh 650, 6.5. ಇದಕ್ಕಿಂತ ಕಮ್ಮಿ ಬಿಡ್ ಮಾಡಲ್ಲ. 23 ಮಾಡಲು ಬಡ ದೋಸ್ತ ಇದು. 6.5 ಇದ್ರೆ ಬಿಡ್ ಮಾಡಿ. 650, 650, 650, 650, 650. 6.5ಗಿದ್ರೆ 6.75, 6,75,000. 675, 675, 675, first call, 675, 675, 675, second call, 675, 675, 675, 675, 675, 6,75,000, 6,75,000. ಇಲ್ಲಿದ್ದಾರೆ ನೋಡಿ. 675 ಇದ್ರೆ 7 ಲಕ್ಷ, 7 lakh, 7 lakh, 7 lakh, 7 lakh, 7 lakh, first call, 7 lakh, 7 lakh, 7 lakh, 7 lakh, second call, 7 lakh, 7 lakh, 7 lakh. ಏಳಕ್ಕಿದ್ರೆ 7.25, 725, 7.25, 7.25, 7.25, first call, 7.25, 7.25, 7.25, second call, 7.25, 7.25, 7.25, 7,25,000 ಇದ್ರೆ ಬಿಟ್ ಮಾಡಿ. 7,25,000 ಇದ್ರೆ 750, 7.5, 750, 750, 750, first call, 750, 750, 750, second call, 750, 750, 750, 750, 7.5, 750, 750, 750. 10,000 ಮಾಡಿ. 7.10, 710, 710, 710, 710, 710, insurance FC fresh. 7 ಇದ್ರೆ 720, 7.20, 7.20, 7.20, 7.20, 7.20, first call, 7.20, 7.20, 7.20, 7.20, 7.20, second call, 7.20, 7.20, 7.20, 7.20, 7.30, 7.30, 7.30, 7.30, 7.40, 740, 740, 740, 740, first call, 740, 740, 740, second call, 740, 740, 740, 740, 740, 7.40, 740, 740, 740 ಇದ್ರೆ 780, ಸಾರಿ, 740 ಇದ್ರೆ 750, 7.5, 750, 750, 750, first call, 750, 750, 750, second call, 750, 750. 5,000 ಮಾಡಿ. 7,45,000, 745, 745, 745, first call, 745, 745, 745, second call, 45 ಇದ್ರೆ 750, 7.5, 7.5 ಇದರ 50 ಇದ್ರೆ 55, 7.55, 55, 7.60, 7.60, 7.60, 7.60, first call, 7.60, 7.60, 7.60, second call, 7.60, 7.60, 7.60, 7,60,000, 7.60, 7.60, 7.60, ಯಾರೆಲ್ಲ 7.60ಕ್ಕೆ 7,60,000, 7.60, 7.60, 7.60, 2,000 ಮಾಡಿ.
750 ಅವಾಗಲೇ ಇದ್ರು.
7,57,000, 7,52,000, 752, 752, 752,
757.
7,57,000.
7,57,000, 7,57,000, 757, 757, 757. ಉಚ್ಚಾರಣೆ ಮಾಡೋಕ್ಕಾಗಲ್ಲ ಅದಕ್ಕೆ. 7,57,000, 757, 757, 2,000 ಮಿಸ್ ಮಾಡ್ಕೊಬೇಡಿ ಮಾಡಿ. 23 ಮಾಡಲು 7,57,000, 57, 57, 57, ಫಸ್ಟ್ ಕಾಲ್. 757, 757, 57, ಸೆಕೆಂಡ್ ಕಾಲ್. 57, 57, 57, 57, 57, ಯಾರಿಲ್ಲ? 57, 57, 57, ಹೈಯೆಸ್ಟ್ ಬಿಡ್ 7,55,000ಗಳು. Bidder ID 129. Thank you. Bidder ID 129. Lot number 70.
Lot number 74. Lot number 74, 2023 model Ashok Leyland K09AA 6898. ಇದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಮಾಡಿದ ಗಾಡಿ, ಲೈಫ್ ಟೈಮ್ ಟ್ಯಾಕ್ಸ್ ಆಗಿದೆ. ಇನ್ಶೂರೆನ್ಸ್ 15 ತಿಂಗಳ ತನಕ ರನ್ನಿಂಗ್ ಇದೆ ಸರ್. FC ಕೂಡ ಬರೋ ತಿಂಗಳು 9ನೇ ತಿಂಗಳ ತನಕ ರನ್ನಿಂಗ್ ಇದೆ. ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ. ಗಾಡಿ ಕೂಡ ರನ್ನಿಂಗ್ ಇದೆ. ಡೀಸೆಲ್ ವೇರಿಯಂಟ್ ಓಡ್ತಾ ಇದೆ ಗಾಡಿ. Lot number 74, 2023 model Ashok Leyland Dost. ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. ನಿಮ್ಗೆ ಕೂಡ ಕ್ಯಾಟ್ಲಾಗ್ ಅಲ್ಲಿ ಇನ್ಶೂರೆನ್ಸ್ not available ಅಂತ ಇದೆ ಸರ್. ಈ ಗಾಡಿಗೆ FC ಕೂಡ not available ಇದೆ. ಈ ಗಾಡಿಗೆ ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. ಗಾಡಿ ಕೂಡ ರನ್ನಿಂಗ್ ಇದೆ. ಡೀಸೆಲ್ ವೇರಿಯಂಟ್ ಓಡ್ತಾ ಇರೋ ಗಾಡಿ. 750, 7,50,000. 750, 750, 750, 7 lakh, 7 lakh, 7 lakh, 7 lakh, 7 lakh, 650, 650, 650, 650, 6 lakh. 6 ಲಕ್ಷಕ್ಕೆಲ್ಲ 25, 6 25, 625. 6 lakh ತಗೊಂಡ ಕಡೆ 25,000 ಜಂಪ್ ನಡೆದಿದೆ. 625 ಟೋಕನ್ ಮಾಡಿ ಸರ್. 2023 ಮಾಡಲ್ ದೋಸ್ತು, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. ಗಾಡಿ ಕೂಡ ಇದೆ. ಡೀಸೆಲ್ ಗಾಡಿ. 625, 625, 625, 625, 625. First call 625, 625, 625. Second call 625, 625, 625. 10,000 ಮಾಡಿ ಸರ್. 610. ಆರಕ್ಕಿದ್ರೆ 6 10ಕ್ಕೆ ಟೋಕನ್ ಮಾಡಿ. 2023 ಮಾಡಲ್, ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇರೋಂಥ ಗಾಡಿ. ಡೀಸೆಲ್ ಕೂಡ, ಡೀಸೆಲ್ ವೇರಿಯಂಟ್ ಓಡ್ತಾ ಗಾಡಿ ಸರ್ ಇದು. ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಇದೆ. ಟ್ಯಾಕ್ಸ್, ಇನ್ಶೂರೆನ್ಸ್, FC ಎಲ್ಲ ರನ್ನಿಂಗ್ ಇದೆ. 6 ಲಕ್ಷ ಇದ್ರೆ 6 10ಕ್ಕೆ ಟೋಕನ್ ಮಾಡಿ. 610, 610, 610, 610, 610. First call 610, 610, 610. Second call 610, 610, 610. 5,000 ಮಾಡಿ ಸರ್. 65. 6 ಲಕ್ಷ ಇದ್ರೆ 6 5ಕ್ಕೆ ಟೋಕನ್ ಮಾಡಿ. ಕೇವಲ ಕೇವಲ 5,000 ರೂಪಾಯಿ ಗಾಡಿ ಮಿಸ್ ಮಾಡ್ಕೊಂಬಿಡಿ ಸರ್. 23 ಮಾಡಲ್, ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇರುತ್ತೆ ಗಾಡಿ. 6 5, 6 5, 2,000, 6,05,000 ರೂಪಾಯಿಗೆ. 6 5, 6 5, 6 5, unsold. Lot number 75. Lot number 75. Lot number 75, 2020 model Ashok Leyland Dost, K 41 D 7266. ಇದು RTO ಆಗಿದೆ ಸರ್. ನೀವು ಮಾಡ್ಕೋಬೇಕು. FC ಕೂಡ ಲ್ಯಾಪ್ಸ್ ಆಗಿದೆ, ನೀವು ಮಾಡ್ಕೋಬೇಕು. ಇದು ಡೀಸೆಲ್ ವೇರಿಯಂಟ್ ಓಡ್ತಾ ಇದ್ದ ಗಾಡಿ. ಗಾಡಿ ಆಮೇಲೆ ಬಂದಿದೆ ಸರ್ ಇದೇ ಗಾಡಿ. ಲಾಟ್ ನಂಬರ್ 76, 2022 model Ashok Leyland Dost.
550, 5,50,000, 550, 550, 550, 5 lakh, 5 lakhs, 5 lakh, 5 lakh, 5 lakh, 5 lakh. Lot number 76, 2022 model. Lot number 76, 2022 model Ashok Leyland Dost K 47 A 3054. Original document ಇದೆ, ಲೈಫ್ ಟೈಮ್ ಟ್ಯಾಕ್ಸ್ ಬಗ್ಗೆ ಇನ್ಶೂರೆನ್ಸ್ FC ನೀವು ಮಾಡ್ಕೊಬೇಕು ಸರ್. ಗಾಡಿ ರನ್ನಿಂಗ್ ಇದೆ, ಡೀಸೆಲ್ ವೇರಿಯಂಟ್ ಅಲ್ಲಿ ನೋಡಿ. ಈ ಗಾಡಿಗೆ ಎರಡು ಆಫರ್ ಇದೆ ನೋಡಿ ಸರ್. ಒಂದು ಕೋಳಿ ಗಾಡಿ ಬೇಕಾದ್ರೂ ಮಾಡ್ಕೊಬೋದು, ಒಂದು ಗ್ಯಾಸ್ ಹೊಡಿಯೋಕಾದ್ರೂ ಮಾಡ್ಕೊಬೋದು ನೋಡಿ. ಸಿಲಿಂಡರ್ ಗಿಲಿಂಡರ್ ಹೊಡೆಯಬೇಕಾದ್ರೆ ಮಾಡ್ಕೊಬೋದು. ಬೇಡ ಸರ್ ಸಿಲಿಂಡರ್ ಬೇಡ ಅಂದ್ರೆ ಕೋಳಿ ಹೊಡಿಯಕ್ ಬೇಕಾದ್ರೂ ಮಾಡ್ಕೊಬೋದು. ಎರಡು ಆಪ್ಷನ್ ಅಲ್ಲಿ ಒಂದೇ ಗಾಡಿ, ಒಂದ್ ಗಾಡಿನಲ್ಲಿ ಎರಡು ಆಪ್ಷನ್ ಕೊಡ್ತಾ ಇದೀವಿ. 550, 550, 550, 550, 5 lakh, 5 lakhs, 5 lakh, 5 lakh, 5 lakh, 5 lakh, 5 lakhs. ಕುತ್ಕೊಳ್ಳಿ ಸರ್, ನಿಂತಿರೋಲ್ಲ ಕುತ್ಕೊಳ್ಳಿ. 5 ಲಕ್ಷಕ್ಕಿದ್ರೆ ಟೋಕನ್ ಲಿಫ್ಟ್ ಮಾಡಿ sir. Lot number 76, 2020 model Ashok Leyland Dost 5 lakh, 5 lakh, 5 lakh, 5 lakh, 450. Four ಯಾರು ಸರ್ ಇಬ್ರಿದ್ದೀರಾ? ಇದ್ದೀರಾ ನೀವು? 450 ಇದ್ದೀರಾ, 475 ಇದ್ದೀರಾ? 25 ಜಂಪು. ನಾಲ್ಕುವರೆಗೆ ಇದ್ರೆ 475 ಟೋಕನ್ ಲಿಫ್ಟ್ ಮಾಡಿ. 475, 475 ಇದ್ದೀರಾ? 475 5 lakh, 5 lakhs, 5 lakh, 5 lakh, 5 lakh, 5 lakhs. 4,75,000 ತೊಗೊಂಡೋಗಿದ್ರೆ ಐದು ಐದು 25,000 ಜಂಪು. 5 ಲಕ್ಷ ಟೋಕನ್ ಲಿಫ್ಟ್ ಮಾಡಿ ಸರ್. 5 lakh, 5 lakh, 5 lakh, 5 lakh, 5 lakh, 5 lakhs. First call, 5 lakh, 5 lakh, 5 lakh, 5 lakh, 5 lakhs. Second call, 5 lakh, 5 lakh, 5 lakh, 5 lakh, 5 lakh, 5 lakhs. 10,000 ಮಾಡಿ ಸರ್. 475 ಇದ್ರೆ 485 ಮಾಡಿ. ಕೋಳಿ ಮತ್ತೆ ಸಿಲಿಂಡರ್ ಹೊಡಿಬೋದು ನೋಡಿ. ಕೋಳಿ ಬೇಕಾದ್ರೆ ಕೋಳಿ ಹೊಡಿದ್ರೆ, ಸಿಲಿಂಡರ್ ಬೇಕಾದ್ರೆ ಸಿಲಿಂಡರ್ ಹೊಡಿ. 75 ಇದ್ರೆ 85 ಇದ್ದೀರಾ? 85, 485 ಇದ್ರೆ 495, 495, 495, 495. 4,75,000 ತೊಗೊಂಡೋಗಿದ್ರೆ 485 ಟೋಕನ್ ಲಿಫ್ಟ್ ಮಾಡಿ. 485, 485, 485, 485. First call, 485, 485, 485. Second call, 485, 485, 485. 5,000 ಮಾಡಿ, 480 ಮಾಡಿ. 5,000 ಕ್ಲಿಯರ್ ನೋಡಿ. 480 ಇದ್ರೆ 485, 485, 485, 490, 490, 490, 490, 490, 490. Mostly ಕೋಳಿ ಅಂಗಡಿ ಇರ್ಬೋದು ಕೇಳೋರ್ದು. 490, 490, 490, 490. First call, 490, 490 ಇದ್ರೆ 495, 495, 495, 495. First call, 495, 495, 495. 4,95,000 ಇದ್ರೆ 495 ಟೋಕನ್ ಲಿಫ್ಟ್ ಮಾಡಿ. 495, 495, 495. First call, 495 ಇದ್ದೀರಾ? 495 ಇದ್ರೆ 5 lakh, 5 lakhs, 5 lakh, 5 lakh, 5 lakh, 5 lakh, 5 lakh, 5 lakhs. 5 lakh, 4,95,000 5 lakh token lift ಮಾಡಿದ್ದಾರೆ. 5 lakh, 5 lakh, 5 lakh, 5 lakh. First 5 ಇದ್ದೀರಾ? ನಾಲ್ಕು ಐದಕ್ಕಿದ್ದಾರೆ, ಐದು ಐದಕ್ಕಿದ್ದಾರೆ, ಐದು ಹತ್ತು. 510, 510, 510, 510, 510. First call, 510, 510, 510, 510. Second call, 510, 510, 510. 2,05,000 ಮಾಡೋರು. 510, 510, 510, 510, 510. Highest bid 5,05,000. Ready ready. 150 highest bid ಅಂತ ಕನ್ಫರ್ಮ್ ಮಾಡ್ತೀನಿ. Lot number 77.
City ಇದು K 03 AK 1429. Original document, left hand tax ಆಗಿದೆ. FC running ಇದೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಮಾಡ್ಕೋಬೇಕು. 22 ಮಾಡ್ಲಿದು. ಓಕೆ, ಫ್ರೆಶ್ ನಮ್ಮ ಕಡೆಯಿಂದ ಇನ್ಸೂರೆನ್ಸ್ ಮಾಡ್ಕೊಡ್ತಾರೆ ಸರ್. ವೇಣು ಸರ್ ಅಂತ ಇದ್ರೆ ಮಾಡ್ಕೊಡ್ತಾರೆ. 22 ಮಾಡ್ಲ ಮಹೇಂದ್ರ ಬೊಲೆರೋ ಬಿಡ್ ಮಾಡಿ.
8 lakh, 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 8 lakh 750, ಏಳುವರೆ, 750, 750, 750, 750, 7 lakh, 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 7 lakh 650, ಆರೂವರೆ, ಆರೂವರೆಗಿದ್ರೆ 25,000 jumping, 675, 6,75,000, 675, 675, 675, 675, first call, 675, 675, 675, 675, second call, 675, 675, 675, 6,75,000, 675, 675, 10,000 ಮಾಡಿ, 660, 660, 660, 660, 660, first call, 660, 660, 660, 660, second call, 660, 660, 660, 6,60,000 ಯಾರಿದ್ರೆ ಬಿಡ್ ಮಾಡಿ, 660. ಓಕೆ, 5,000 ಮಾಡಂಗಿದ್ರೆ ಮಾಡಿ, 6,65,000, 6,65,000, 665, 665, 665. ಯಾರೆಲ್ಲ 665ಕ್ಕೆ? 665, 665, unsold. Mahindra Supro K 26 B 6650, original document, life time tax ಇದೆ, FC running ಇದೆ, ಪೆಟ್ರೋಲ್ ಪ್ಲಸ್ CNG ಓಡ್ತಾ ಇರೋಂಥ ಗಾಡಿ ಸರ್ ಇದು. 24 ಮಾಡಲು ಮಹೇಂದ್ರ ಸುಪ್ರೋ ಮ್ಯಾಕ್ಸಿ ಟ್ರಕ್. ಬಿಡ್ ಮಾಡಿ 5.5, 550, 550, 550, 550, 5 lakh, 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 5 lakh 450, ನಾಲ್ಕೂವರೆ, 450, 450, 450, 450, 450, 4 lakh, 4 lakh, 1 lakh, 1 lakh, 1 lakh, 1 lakh, 1 lakh 350, ಮೂರುವರೆ. ಅಲ್ಲಿ ನೋಡಿ, ಮೂರುವರೆ ಇದ್ರೆ 25,000 jumping, 375, 375, 375, 375, first call, petrol plus CNG ಓಡ್ತಾ ಇದೆ. ಮೂರುವರೆ ಇದ್ರೆ 375 ಇದ್ರೆ ಬಿಡ್ ಮಾಡಿ, 375, 375, 375, 375, first call, 375, 375, 375, second call, 375, 375, 375, 10,000 ಇದ್ರೆ ಮಾಡಿ, 360, 360, 360 ಕಾಲ್, 370, 370, 370, 370, first call, 370, 370, 370, second call, 370, 370, 370, 3,70,000 ಇದ್ರೆ ಬಿಡ್ ಮಾಡಿ, 3,70,000, 370, 370, 370, 370, 5,000 ಮಾಡಿ, 365, 365, 365 ಇದ್ರೆ 370, 370 ಇದ್ರೆ 75, 375, 375, 375, 375, petrol plus CNG 75 ಇದ್ರೆ 80, 380, 380, 380, 380 ಇದ್ರೆ 85, 385, 385, 385, 385, first call, 385, 385, 385, second call, 385, 385, 385, 385, 3,85,000 ಇದ್ರೆ ಮಾಡಿ, 380 ಅವ್ರೆ 75 ಬಂದ್ರು 90, 3,90,000, 390, 390, 390, first call, 395, 3,95,000, 385, 385, 385, first call, 385, 385, 385, second call, 385, 385, 395, 3,95,000, 3,95,000, 385, 395 highest bid 3,90,000. Bidder ready.
165.
Lot number 80, 22 ಮಾಡಲು Mahindra Bolero, sorry, Mahindra Supro, K 17 AA 4654, original document, life time tax ಗಾಡಿ, FC insurance lapse ಇದೆ, ಮಾಡ್ಕೋಬೇಕು. 22 ಮಾಡಲು ಮಹೀಂದ್ರ ಸುಪ್ರೋ, ಬಿಡ್ ಮಾಡಿ 4.5, 450, 450, 450, 450, 4 ಲಕ್ಷ, 4 lakh, 4 lakh, 4 lakh, 4 lakh, 4 lakh, 4 lakh, 350, ಮೂರುವರೆ, 350, 350, 350, 3 ಲಕ್ಷ, 3 ಲ್ಯಾಕ್, ಮೂರು ಮೂರು ಕವರೆ, 3.25, 325, 325, 325, 325, first call, 325, 325, 325, second call, 325, 325, 325, 325, 3,25,000, 3,25,000, 325, 325, 325, 325, 10,000 ಮಾಡಿ, 3 10, 310, 310, 310, 310, 310, first call, 310, 310, 310, 310, 310, second call, 310, 310, 310, 310, 310, 310, ಎಲ್ಲ ಮೂರು ಹತ್ತಕ್ಕೆ, 3,10,000, 310, 310, 310, 310, 310, 310, 5,000 ಇದ್ರೆ ಮಾಡಿ, 3,05,000, 35, 35, 35, 35, 35, 35, 35, unsold.
ಇದಾರೆ. ಡೀಸೆಲ್ ಗಾಡಿ ಒಂದ್ ತಿಂಗಳು 2 ತಿಂಗಳು ಯೂಸ್ ಮಾಡ್ತೀನಿ ಅಂದ್ರೆ.